ಹಾಯ್, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅನ್ಕೋತೀನಿ. Ashwini B farmer life channel subscribe ಮಾಡ್ಕೊಂಡು ಸಪೋರ್ಟ್ ಮಾಡಿ. ಇವತ್ತಿನ ಟಾಪಿಕ್ ಬಂದು ಏನಪ್ಪ ಅಂದ್ರೆ, ಸಂಜೆನ ಲಾಗ ಚಾಲೂ ಮಾಡೀನಿ ನಾನು. ಒಂದು ಮರದ ಬಗ್ಗೆ ಹೇಳೋದಿತ್ತು ನನಗೆ. ಅದು ರೈತರಿಗೆ ತುಂಬ ಉಪಯೋಗ ಐತಿ. ಅದಕ್ಕೋಸ್ಕರ ಇವಾಗ ಮೊನ್ನೆ ಒಬ್ಬರು ನನಗೆ ಕೇಳಿದರು ಬಾಳೆ ಸಸಿ ಹೆಂಗೆ ಬಂದಾವ ಅಂತ. ಅದಕ್ಕೆ ತೋರ್ಸಕ್ಕೆ ಈ ವಿಡಿಯೋನ ಇಲ್ಲೇ ಕಂಟಿನ್ಯೂ ಮಾಡ ಚಾಲೂ ಮಾಡಿದ್ನಿ. ಸೊ ಬಾಳೆಯಾಗಿ ಹಿಂಗೆ ಬಂದಾವ ನೋಡಿರಿ. ಅಲ್ಲೇ ಹಾಕಿದ ಮೆಂತೆ, ಕೊತ್ತಂಬರಿ, ಮೆಣಸು ಕಾಯಿ ಆಗತ್ತಾವ ಈಗ. ಆಮ್ಯಾಗ ಟೊಮೆಟೊನು ಕಾಯಿ ಆಗ್ಲತ್ತಾವ. ಎಲ್ಲನೂ ಚಲೋ ತಂಗೆ ಎದ್ದಾವ. ಉಳ್ಳಿ ಉಳ್ಳಾಗಡ್ಡಿ ಚೆಲ್ ಅಂತೀವಲ್ಲ, ಅವನು ಒಗ್ದೀವಿ ಅದ್ರಾಗ, ಅವು ಚಲೋ ಬಂದಾವು. ಆಮೇಲೆ ಬೆಳ್ಳುಳ್ಳಿನೂ ಚಲೋ ಎದ್ದೈತಿ. ಸೊ ಇವತ್ತು ನಾನು ಹೇಳಕ್ಕೆ ಬಂದಿರೋ ಗಿಡ ಯಾವುದಪ್ಪ ಅಂದ್ರೆ ಹೆಬ್ಬೇವು. ನಮ್ಮ ಕಡೆ ಹೆಬ್ಬೇವು ಅಂತೀವಿ. ಅವ್ನ ಹಚ್ಚಿ ಹೆಂಗೆ ಲಾಭ ತಗೊಳ್ಳೋದು ಅಂಥೇಳಿ ನಾ ಇವತ್ತು ಹೇಳಕ್ಕೆ ಬಂದೀನಿ. ವಿಡಿಯೋ ಆದಷ್ಟು ಮಂದಿಗೆ ಶೇರ್ ಮಾಡಿರಿ, ಮೊನಿಟೈಸ್ ಆಗುವಂತೆ ಮಾಡಿರಿ. ಆಮೇಲೆ ಹೆಬ್ಬೇವ ನಾವು ದಂಡಿಗೆ ಹಚ್ಬೇಕಾಗತ್ತೆ. ಈ ಥರ ಒಬ್ಬೊಬ್ಬರು ಎಂಟು ಫುಟಿನ ಸಾಲದಾಗ ಹಚ್ಕೊಂಡಿರ್ತಾರೆ. ಅಂದ್ರೆ ನಡುವು ಜೋಳ ಮತ್ತು ದನಗಳಿಗೆ ಮೇವು ಬೆಳೆಯೋರು, ಹುಲ್ ಮೇವು ಹಚ್ಚೋರು, ಆ ಥರ ಭಾಳ ಜಾಗ ಇರಲ್ದವರು ಅದನ್ನ ಒಂದು ಇದ್ರ ಥರ ಹಚ್ಕೊಂಡ್ಬಿಟ್ಟಿರ್ತಾರೆ ಪ್ಲಾಟ್ಗತ್ಲೆ. ಆದರೆ ನಾವು ಹೊಲದಾಗ ಬೆಳೆ ಮಾಡಿ ಈ ಥರ ಗಿಡಗಳು ಹಚ್ಬೇಕನ್ನೋರು ಬದು ಏನಿರತ್ತಲ್ಲ, ದಂಡಿ ಬದು ಏನಿರತ್ತಲ್ಲ, ಹೊಲದ ದಂಡಿ ದಂಡಿ ಅಲ್ಲಿ ಹಚ್ಕೋಬಹುದು. ಹಚ್ಕೊಂಡ್ರೆ ಅವು ಅಲ್ಲಿ ಹೊಲ್ದಾಗ ನೀರು ಹಾಸಿದ ನೀರು ಗೊಬ್ಬರ ಎಲ್ಲ ಸಪ್ಲೈ ಆಗತ್ತಿರ್ತೈತಿ. ಹಾಗಾಗಿ ಗಿಡ ತುಂಬ ಚೆನ್ನಾಗಿ ಬೆಳಿತಾವೆ. ಇವು ನಮ್ಮ ಈಗ ಮೂರು ವರ್ಷದ ಗಿಡ ಅದಾವ. ಇಷ್ಟು ದಪ್ಪ ಆಗ್ಯಾವ ನೋಡ್ರಿ. ಈ ಥರ ನಾವು ಪೂರ್ತಿ ಆ ದಂಡಿಗೆ ತನಕ ಹಚ್ಚೇವಿ ಮತ್ತು ಆ ಕಡೆಯಿಂದ ಫುಲ್ಲ ಇನ್ನೊಂದು ಈ ದಂಡಿಗೆ ತನಕ ಹೋಗೋ ತನಕ ಹಚ್ಚೇವಿ. ನಾನು ಕಬ್ಬು ಇರೋದ್ರಿಂದ ಕಾಣಂಗಿಲ್ಲಲ್ಲ, ಒಂದು ಸೈಡ್ ಹೋಗಿದ್ದೆ. ಒಂದು ಎಷ್ಟು ಅದ ಅಂತ ಅಂದಾಜು ಗಿಡ ಗೊತ್ತಿಲ್ಲ ನನಗೂ, ಇಷ್ಟು ಅದಾವ ಅನ್ನೋದು. ಒಟ್ಟು ಚೆನ್ನಾಗಿ ಕಟಾವಿಗೆ ಬಂದಾವ. ಇವತ್ತು ಕೆಳಗೆ ಬಂದಿದ್ರು ಅವಕ್ಕೆ ಒಂಬತ್ತು ಸಾವಿರ ಟನ್, ಟನ್ನಿಗೆ ಒಂಬತ್ತು ಸಾವಿರ ಐತಂತ. ಆದ್ರೆ ಅವರು ಎಂಟು ಸಾವಿರಕ್ಕೆ ಕೇಳಾಕ ಬಂದಾರ. ಅಂದ್ರೆ ನಡು ಸಪ್ಲೈ ಮಾಡವ್ರ ಅವರೆಲ್ಲ. ಮತ್ತು ಅವ್ರಿಗೆ ಲಾಭ ಇರ್ಲಾರ್ದ ಯಾರೂ ರೈತರ ಮಾಲು ಇದನ್ನು ಮಾಡಂಗಿಲ್ಲಲ್ಲ, ಹಾಗಾಗಿ ನಾವು ಕೊಡೋದಿಲ್ಲ ಅಂತ ಹೇಳಿದ್ವು. ಇದನ್ನು ಬೆಳೆದ ಲಕ್ಷಗಟ್ಟಲೆ ರೊಕ್ಕ ತೆಗಿತಾರೆ. ಬೇರೆ ಕಡೆ ಎಲ್ಲ ಫುಲ್ ತೋಟ ತುಂಬ ಇವನ್ನ ಹೆಂಗೆ ಇವಾಗ ದ್ರಾಕ್ಷಿ ಈ ಥರ ಬೆಳಿತಾರಲ್ಲ, ಹಂಗೆ ಬೆಳೆ ಬೆಳೆದ ಕೇಶಿಂದ ಇದಾಗೈತಲ್ಲ, ಈಗ ಇದಕ್ಕೆ ದಪ್ಪ ಆಗ್ತಾವೆ ಗಿಡ. ಇನ್ನು ಅಷ್ಟು ದಪ್ಪ ಆದವು ಅಂದ್ರೆ ಮಿನಿಮಮ್ ಒಂದೇ ಗಿಡನ ಮೂರು ಮೂರರಿಂದ ನಾಲ್ಕು ಟನ್ ಹೊಣ್ ಹೊಂಡತೈತಿ ಮಿನಿಮಮ್. ಅಷ್ಟು ಚೆನ್ನಾಗಿ ಆರು ವರ್ಷ ಎಂಟು ವರ್ಷ ಹಿಡಿದ್ರೆ ಇನ್ನೂ ಹೆಚ್ಚಾಗಿ ಹೊಂಡ್ತೈತಿ ಅಂತ ಹೇಳ್ಬೋದು. ಒಂದೊಂದು ಗಿಡನ ಐದು ಆರು ಟನ್ ಹೊಂಟ್ರೆ ಸಿಕ್ಕಾಪಟ್ಟೆ ಲಾಭ ಐತಿ.
ಟನ್ನಿಗೆ ಒಂಬತ್ತು ಸಾವಿರ ಅಂದ್ರೂ ಒಂದು ಹತ್ತು ಟನ್ ಹೊಂಟ್ರೂ ತೊಂಬತ್ತು ಸಾವಿರ ಆಯ್ತು ಅಲ್ಲಿಗೆನ. ಒಂದು ಹತ್ತು ಒಂದು ಹಣ್ಣು ಹತ್ತರಿಂದ ಹನ್ನೊಂದು ಟನ್ ಆದ್ರೆ ಒಂದು ಲಕ್ಷ ರೂಪಾಯಿ ಆದಂಗನ ಆದಾಯ. ಬರೀ ಗಿಡ ಆ ದಂಡಿಗೆ ಬದುನ್ಯಾಗ ಏನೂ ಬರಾ ಬರ್ತಿರಂಗಿಲ್ಲ. ಒಳಗೊಮ್ಮೆ ಹಚ್ಚಿ ಏನೂ ಹಚ್ಲಿಕ್ಕಂದ್ರೆ ಬರೀ ಕಸ ಎದ್ದ ಹೋಗ್ತಿರ್ತೈತಿ. ಅಂಥದ್ರಾಗ ಇದನ್ನು ಬೆಳ್ಕೊಂಡಿವಂದ್ರೆ ಇಷ್ಟು ದುಡ್ಡನ್ನ ಮಾಡ್ಬೋದು ನಾವು. ಹಂಗೆ ತುಂಬ ಜನ ಇದನ್ನು ಬೆಳೆಗತ್ಲೆ ಹಚ್ಕೊಂಡು ಲಕ್ಷ ಲಕ್ಷ ಆದಾಯ ತೆಗಿಯೋರು ಭಾಳ ಜನ ಅದಾರ. ನಾ ಹಿಂಗೆ ಒಂದು ಸರ್ಚ್ ಮಾಡ್ಬೇಕಾರೆ ಒಂದು ವಿಡಿಯೋ ನೋಡಿದ್ನಿ. ಏನಪ್ಪ ಅಂದ್ರೆ ಅವರು ಒಂದು ಎಕರೆ ಪ್ಲಾಟ್ನ್ಯಾಗನ ಹಚ್ಚಿಕೇಶಿಂದ ಒಂದು ಹತ್ತೇನೋ ಹತ್ತು ಹತ್ತು ಅನ್ಸತ್ತೆ, ಹತ್ತು ವರ್ಷನ ಬಿಟ್ಟಾರಂತ. ಬಿಟ್ಟು ಕಟಾವು ಮಾಡಿಸಿದಾಗ ಒಂದೊಂದು ಗಿಡನ ತುಂಬ ದಪ್ಪಾಗಿ ಬೆಳೆದಿದ್ದರಿಂದ ಅದು ಮೂರುವರೆ ಲಕ್ಷ ನಾಲ್ಕು ಲಕ್ಷ ಆದಾಯ ತೆಗ್ದಾರಂತ. ಮಾಡಿದರೆ ಎಲ್ಲ ಐತಿ. ಸೊ ನಾವು ಹಚ್ಚಿದ್ದು ಇವಾಗ ಮಾಳ್ಗಿ ಮ್ಯಾಗಿಂದ ತೋರ್ಸಾಕತ್ತನ, ಅಲ್ಲಿ ಸರಿಯಾಗಿ ಕಂಡಿಲ್ಲ ಅಂತ ಇವಾಗ ಕಾಣಿಸ್ತೈತೆ ನೋಡ್ರಿ. ಅಲ್ಲಿ ಜೂಮ್ ಹಾಕ್ತೀನಿ. ನಾ ಆಗಲೇ ಹೋಗಿದ್ದು ಈ ಕಡೆ ದಂಡಿಗೆ, ಅಲ್ಲಿಂದ ಆ ಕಡೆ, ಆ ಕಡೆಯಿಂದ ಈ ಈ ದಂಡಿ ಅಲ್ಲೆಲ್ಲ ಫುಲ್ ಇದ್ದಾವೆ. ನಮ್ಮ ಕಡೆ ಜಾಸ್ತಿ ಜನ ದಂಡಿಗೆ ಇವನ್ನ ಹಚ್ತಾರೆ ಹೊಲದಾಗ. ಈಗ ಆಲ್ಮೋಸ್ಟ್ ನಮ್ಮ ಜೋಡಿ ಹಚ್ಚಿದವ್ರು ಆಲ್ಮೋಸ್ಟ್ ಕಳಿಸ್ಯಾರ, ನಾವು ಇನ್ನೂ ಕಳಿಸಿಲ್ಲ. ಇನ್ನಷ್ಟು ಇನ್ನೂ ಕಬ್ಬು ಹೋಗುತ್ತನ ನೀರು ಹೋಗ್ತೈತಲ್ಲ, ಚೆನ್ನಾಗಿ ಹೋತಂದ್ರೆ ಇನ್ನೂ ದಪ್ಪ ಅದು ಅಂದ್ರೆ ಇನ್ನೂ ಹೆಚ್ಚಾಗ್ಬೋದು ಅಂಥೇಳಿ. ನಮಗೇನು ಜಾಸ್ತಿ ಬೇಕಾಗಿಲ್ಲ, ಒಂದು ಹತ್ತರಿಂದ ಹನ್ನೊಂದು ಟನ್ ಹೊಡೆತಂದ್ರೆ ಸಾಕು. ಮಿನಿಮಮ್ ಒಂದು ಲಕ್ಷದ ಪ್ರಾಫಿಟ್ ಆಕತಿ. ಅದಕ್ಕೆ ನಾನು ಎಲ್ಲರಿಗೂ ತಿಳಿಸ್ಕೊಡ್ಬೇಕು, ಹಚ್ಚೋರು ಹಚ್ಚಲಂತೆ ಈ ವಿಡಿಯೋ ಮಾಡಿದ್ನಿ. ಎಲ್ಲರೂ ನೀವು ಹಚ್ಚಿರಿ, ಲಾಭ ಪಡ್ಕೊರಿ.